Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸ್ಕೂಲಿಗೆ ಬೇರೆ ರಜೆ ಶುರುವಾಯಿತು. ಈ ನಮ್ಮ ಮಕ್ಕಳದ್ದು ಒಂದೇ ಹಠ, ಎಲ್ಲಿಗಾದರೂ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತ. ಆಗ ನಮಗೆ ನೆನಪಾಗಿದ್ದು ಮುಂಬೈ. ಮುಂಬೈಯಲ್ಲಿ ನನ್ನ ಅಕ್ಕ ಇದ್ದಾಳೆ. ಸೊ ಅಕ್ಕನ ಮಗಳು ಇದ್ದಾಳೆ. ಸೊ ಅವ್ರ ಜೊತೆ ಇದ್ರಂತೂ ಸ್ವಲ್ಪ ಟೈಮ್ ಸ್ಪೆಂಡ್ ಆಗ್ಬೋದೇನೋ ಅಂತ ನಾವು ಹೊರಟಿದ್ದೀವಿ ಇವತ್ತು ಮುಂಬೈಗೆ. ಆದರೆ ಸ್ಕೂಲಲ್ಲಿ ಕಲ್ತಿರುವಂಥ ಒಂದು ಪಾಠ ನೆನಪಾಗುತ್ತೆ, ಗಾಂಪಾರು ಹೊಳೆಯನ್ನು ದಾಟಿದುದು ಅಂತ. ನಿಮಗಿದು ಗೊತ್ತಿದೆಯೋ ಗೊತ್ತಿಲ್ವೋ ಅಂತ ನನಗೆ ಗೊತ್ತಿಲ್ಲ, ನಾನಂತೂ ಕಲ್ತಿದ್ದೀನಿ. ಇದನ್ನು ಯಾಕಿಲ್ಲಿ ಹೇಳ್ತಿದ್ದೀನಿ ಅಂದರೆ, ಈ ಮಕ್ಕಳನ್ನು ಕರ್ಕೊಂಡು ಮುಂಬೈಗೆ ಯಾರು ಹೋಗೋದು ಅನ್ನೋದೇ ದೊಡ್ಡ ಸಮಸ್ಯೆ ಆಗಿತ್ತು. ಯಾಕೆಂದರೆ ನನ್ನ ಅಮ್ಮ ಹೋಗುವಾಗ ಇಬ್ಬರು ಮಕ್ಕಳನ್ನು ಅದು ಕೂಡ ಟ್ರೈನಲ್ಲಿ ಕರ್ಕೊಂಡು ಹೋಗೋದು ಅದು ಇನ್ನೊಂದು ದೊಡ್ಡ ಸಮಸ್ಯೆ. ಆದರೆ ಅವ್ರ ಜೊತೆಗೆ ನಾನು ಹೋಗ್ತೀನಿ ಅಂತ ನಾನು ರೆಡಿ ಆಗಿಬಿಟ್ಟೆ. ಆದರೆ ರಿಟರ್ನ್ ಬರುವಾಗ ಒಬ್ಬಳೇ ಬರಬೇಕಲ್ಲ ಅಂತ ಯೋಚನೆ ಮಾಡಿ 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 ಕೊನೆಗೆ ನನ್ನ ತಂಗಿ ಕೂಡ ರೆಡಿಯಾದ್ಲು. ನಮ್ಮ ಬೂಟಿಕಲ್ಲಂತೂ ಸಿಕ್ಕಾಪಟ್ಟೆ ಕೆಲಸ ಆಯಿತು. ನನ್ನ ತಂಗಿಗಂತೂ ರಜಾನೇ ಸಿಕ್ಕಿರಲಿಲ್ಲ. ಸೊ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಒಂದೆರಡು ದಿನ ಅಲ್ವಾ ಅಂತ ಅಂದ್ಕೊಂಡು ನಾವು ಕೂಡ ರೆಡಿಯಾದ್ವಿ ಮುಂಬೈಗೆ. ನಾವು ಟ್ರೈನ್ ಹತ್ತಿರೋದು ನಿನ್ನೆ ರಾತ್ರಿ ಹತ್ತು ಗಂಟೆಗೆ. ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತೀರಾ? ಎಲ್ಲರೂ ಮಲಗಿದ್ರು. ಸೊ ಹೇಗೆ ವಿಡಿಯೋ ಮಾಡೋಕ್ಕಾಗುತ್ತೆ? ಫುಲ್ ಕತ್ತಲು ಬೇರೆ. ಆದರೆ ಪರವಾಗಿಲ್ಲ, ಈಗ ಹೇಳ್ತಿದ್ದೀನಿ ಎಲ್ರಿಗೂ ವೆರಿ ಗುಡ್ ಮಾರ್ನಿಂಗ್. ಈ ಟ್ರೈನಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗೋದು ಎಷ್ಟು ಕಷ್ಟ ಅಂದರೆ ಅದು ಕರ್ಕೊಂಡು ಹೋದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಈ ಮಕ್ಕಳು ಕೂತ ಜಾಗದಲ್ಲಿ ಕೂರೋದು ಅದು ದೊಡ್ಡ ಕಷ್ಟ. ಈ ನಮ್ಮ ದಿವಿ ಅಂತೂ ಗಡಿ ಗಡಿ ವಾಶ್ರೂಮಿಗೆ ಕರ್ಕೊಂಡು ಹೋಗೋಳು. ವಾಶ್ರೂಮಿಗೆ ಹೋಗ್ತಾಳೆ ಅಂತ ಅಂದ್ಕೊಂಡ್ರೆ ಅಲ್ಲಿ ಹ್ಯಾಂಡ್ ವಾಶ್ ಇಟ್ಟಿದ್ದಾರೆ, ಅದನ್ನು ಹೋಗಿ ಕೈಗೆ ಹಾಕೋದು. ನಾವು ಕೂಡ ಅವಳ ಹಿಂದೆ ಹೋಗಬೇಕಾಗುತ್ತೆ. ಈ ಟ್ರೈನ್ ಮುಂಬೈಗೆ ಮುಟ್ಟೋದು ಮಧ್ಯಾಹ್ನ. ಆದರೆ ನಾವು ಏನೂ ತಂದಿರಲಿಲ್ಲ, ತರಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಬೆಳಿಗ್ಗೆ ಆಗುವಾಗ ಏನಾದರೂ ತರಬೇಕು ಅಂತ ಅಂದ್ಕೊಂಡ್ರು ಅದು ಹಾಳಾಗುತ್ತೆ. ಟ್ರೈನಲ್ಲಿ ಟೀನೂ ಬರುತ್ತೆ, ತಿಂಡಿನೂ ಬರುತ್ತೆ, ಎಲ್ಲನೂ ಬರುತ್ತೆ. ಅದೇ ತಗೊಂಡು ತಿನ್ಬೋದು. ಆದರೆ ನಮಗೆ ಟೇಸ್ಟ್ ಇಷ್ಟ ಆಗಲ್ಲ. ಆದರೂ ಪರವಾಗಿಲ್ಲ ಅಂತ ನಾವು ತಗೊಂಡ್ವಿ ಒಂದು ಉಪ್ಪಿಟ್ಟು. ಹೇಗಿತ್ತು ಅಂತೀರಾ? ಒಂಚೂರು ಚೆನ್ನಾಗಿರಲಿಲ್ಲ, ತಿಂದೇ ಇಲ್ಲ.
ಅಕ್ಲಿಗೆ ದಾಳಿಸಿದಿಲ್ಲ ಹೊಡೆದು ಕುಲ್ದಿನಿ.
ಲೆಪ್ಪರೆ ಪೋಯಿನತಿತ್ತೆ.
ನಮ್ಮ ದಿವಿಗೆ ಬೋರ್ ಹೊಡಿತಿತ್ತು. ಆಗ ಅವಳಿಗೆ ಸಿಕ್ಕಿದ್ಲು ಒಂದು ಫ್ರೆಂಡ್. ಟ್ರೈನಲ್ಲಿ ಫ್ರೆಂಡ್ ಕೂಡ ಮಾಡಿಕೊಂಡು, ಆದರೆ ಅವಳ ಹೆಸರು ಹೆಸರೇನು ಅನ್ನೋದು ನನಗೆ ನೆನಪಿಲ್ಲ. ಇಬ್ಬರೂ ತುಂಬ ಎಂಜಾಯ್ ಮಾಡಿದ್ವಿ. ಆದರೆ ಅವಳು ಸಿಕ್ಕಾಪಟ್ಟೆ ಸ್ಮಾರ್ಟ್ ಇದ್ಲು.
One, two, three.
पानी बोतल, पानी बोतल।
One,
पानी बोतल, पानी बोतल, पानी बोतल।
Three, four,
पानी बोतल, पानी बोतल।
Six, seven, eight, Nine, ten.
पानी बोतल, पानी बोतल।
Duppy.
पानी, पानी, पानी बोतल।
Eight, nine, ten. Duppy. मुझे नहीं जाना इसके बदले। दीदी, आ चल जाओ उसके बदले। आ चल जाओ।
ಜಕ್ಕ ಬಂದ ಸುಸ್ತಿ ತುಲ ಖುಷಿ
चीटिंग कर रही है।
ಎನ್ನ ಜೋರಿಲ್ಲ.
ನನಗೆ ಡ್ರಾಯಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಟ್ರೈನಲ್ಲಿ ಕೂತು ಕೂತು ಬೋರ್ ಹೊಡಿತಿತ್ತು. ಎಷ್ಟು ಅಂತ ಮೊಬೈಲ್ ನೋಡೋಕ್ಕಾಗುತ್ತೆ? ಆಗ ನೆನ್ ನನಗೆ ನೆನಪಾಗಿದ್ದು ಏನಾದರೂ ಡ್ರಾಯಿಂಗ್ ಮಾಡಬೇಕು ಅಂತ. ಹಾಗಂತ ನಾನು ದೊಡ್ಡ ಆರ್ಟಿಸ್ಟ್ ಏನಲ್ಲ, ನನಗೇನು ತಿಳಿದಿದೆಯೋ ಅದನ್ನು ಮಾಡ್ತೀನಿ, ಅದು ಇಷ್ಟಪಟ್ಟು ಮಾಡ್ತೀನಿ. ಮಧ್ಯಾಹ್ನದವರೆಗೂ ಟ್ರೈನಲ್ಲಿ ಕೂತು ಕೂತು ತುಂಬಾ ಸುಸ್ತಾಯಿತು. ಹಾಗೆ ತುಂಬ ಎಂಜಾಯ್ ಕೂಡ ಮಾಡಿದ್ವಿ, ಏಕೆಂದರೆ ತುಂಬ ಜನರನ್ನ ಭೇಟಿ ಮಾಡಿದ್ವಿ, ಹೊಸ ಹೊಸ ಪರಿಚಯಗಳು. ನಮ್ಮ ಅಮ್ಮನಿಗೆ ಅಂದರೆ ನಮ್ಮ ಅಮ್ಮನಿಗಂತೂ ಗಂಡು ಮಕ್ಕಳಂದರೆ ತುಂಬ ಇಷ್ಟ. ಟ್ರೈನಲ್ಲಿ ಒಂದು ಮಗು ಬಂದು ಅಮ್ಮನ ಹತ್ರ ಅಮ್ಮನ ಹತ್ರನೇ ಕೂತ್ಕೊಳ್ಳೋದು. ನಮ್ಮಿಬ್ಬರು ಮಕ್ಕಳು, ಅದರಲ್ಲಿ ಇನ್ನೊಂದಿಬ್ಬರು ಮಕ್ಕಳು, ಸೊ ಫುಲ್ ಮಕ್ಕಳ ಸೈನ್ಯನೇ ಆಗಿತ್ತು.
ದಿವೋ ದಿವೋ ಅಲ್ಲಿ ಜೀದಲ್ಲಿ ಬಾ.
ಸೊ ಫೈನಲಿ ನಾವು ತಲುಪಬೇಕಾದಂಥ ಜಾಗ ಬಂದೇ ಬಿಡ್ತು. ಸೊ ಇಷ್ಟೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅದು ಕೂಡ ಮುಂಬೈಯಲ್ಲಿ. Tata, bye, take care, love you all.